ಹೌದು. ಯಾಕೆ ನೀ ಬರಲ್ಲ?
ಇನ್ನು ಕೆಲವೇ ಕ್ಷಣಗಳಲ್ಲಿ ವೀರ ಚಂದ್ರಹಾಸ ಚಿತ್ರತಂಡ
ಏನಕ್ಕೆ ಸಂಘ ಐತಿ ಅಂತೀರ? ಹಾಂ. ಹ್ಞೂ ಹ್ಞೂ. ಹಾಂ, ಬರ್ತಾನೆ. ಹ್ಞೂ ಹ್ಞೂ. ಹೋಗ್ತೀನಿ. ಹಾಂ.
ಸಮಸ್ತ ಜನಮಾನಸದ ಮನೆ ಮನಗಳ ಸಿನಿಮಾ, ನಮ್ಮೆಲ್ಲರ ಹೃದಯದ ಸಿನಿಮಾವಾಗಿ ಇದನ್ನ ನಾವು ಎಲ್ಲರಿಗೂ ತಲುಪಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ,
ಗಜಮುಖನ ಮೆರವೇಕದಂತನೆ ನಿಜ ಗುಣಾನ್ವಿತ ಪರಶುಧಾರನ ಮತಿಗೆ ಮಂಗಲವ ಮತಿಗೆ ಮಂಗಲವ. ಆ.
ನನ್ನ ನಿರ್ಧಾರದ ಬಗ್ಗೆ, ನನ್ನ ಆಲೋಚನೆಗಳ ಬಗ್ಗೆ ಒಂದಿಷ್ಟು ಮಾತುಗಳಲ್ಲಿ ನಿಮ್ಗೆ ಹೇಳಿಬಿಡ್ತೆ. ತುಂಬ ಜನ ಕೇಂದ್ರ ನನಗೆ ನೆಲಕ್ತಾಗಿ ಆ ನೆಲ ಆ ಕಣ್ಣೀರನ್ನು ನುಂಗಿ, ನಾನಿದ್ದೆ ಮಗನೇ, ನೀನು ಎದ್ದು ನಿಲ್ಲುವಂಥ ತನಕ ನಾನು ನಿನ್ನ ಜೊತೆಗಿರ್ತೇನೆ ಅಂತ ಹೇಳಿದೆ ನನ್ನ ಮಣ್ಣಿನ ಋಣ. ಅದಾದ್ಮೇಲೆ ಸಾಧನೆ ಹಾದಿಯನ್ನು ಹಿಡಿದು ತುಂಬ ಜನ ಈ ಜಗತ್ತಿನಲ್ಲಿ ಮುಂದುವರಿತಾರೆ. ಅವರೆಲ್ಲರಿಗೂ ಮಾದರಿ ಆಗಬೇಕು ನನ್ನ ಬದುಕು. ನನ್ನವರು ನನ್ನವರು, ಇಡೀ ಪ್ರಪಂಚ ನನ್ನವ್ರನ್ನ ನೋಡೋ ಥರ ಆಗಬೇಕು, ನನ್ನವ್ರನ್ನ ಗುರುತಿಸೋ ಥರ ಆಗಬೇಕು, ನನ್ನೂರನ್ನ ಗುರುತಿಸೋ ಥರ ಆಗಬೇಕು ಅಂತ ನನ್ನ ಆಸೆ. ಅದ್ರ ಜೊತೆಗೆ ನಾನು ಗೆದ್ದವಾಗಲೂ ಬಿದ್ದವಾಗಲೂ ಎಲ್ಲ ಕಡೆಯಲ್ಲೂ ನನ್ನ ಬೆನ್ನೆಲುಬಾಗಿ ನಿಂತಂಥ ನನ್ನ ಸ್ನೇಹಿತರ ಬಳಗ, ಅವರಿಗೋಸ್ಕರ.
ಹೌದು, ಅವರನ್ನ ಬಹಳ ಕೃತಜ್ಞತೆಯಿಂದ ಯಕ್ಷಾಭಿಮಾನಿಗಳಾಗಿ ವೀರ ಚಂದ್ರಹಾಸ ಚಿತ್ರವನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕು. ಬಹುಶಃ ಕನ್ನಡ ಭಾಷೆಯ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ, ಭಾಷೆ ಉಳಿಬೇಕು, ಬೆಳೆಸಬೇಕು ಅಂತ. ಆದ್ರೆ ಸ್ಪಷ್ಟವಾದ ಕನ್ನಡ ಭಾಷೆಯನ್ನು ಯಾರಾದ್ರೂ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದು ಯಾಕಂದ್ರೆ ರಂಗಸ್ಥಳದಲ್ಲಿ ಅವರು ಬೇರೆ ಬೇರೆ ಪಾತ್ರಗಳಿಗೆ ಜೀವ ತುಂಬಿದಾಗ ನಾವು ನೋಡಿ ಸಾಮಾಜಿಕ ಕಥಾನಕ ಇರ್ಬೋದು, ಆ ಕಥೆಯವರ ಮನಮುಟ್ಟುವ ಹಾಗೆ ಮಾಡುವಂತ ಎಲ್ಲ ಕಲಾವಿದರು ನಮ್ಮ ಯಕ್ಷಗಾನದ ಶಕ್ತಿಗಳು. ವಂದನೆ, ಅಭಿನಂದನೆ, ಅಭಿವಂದನೆಗಳು. ನೀವು ಸಿಲ್ವರ್ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೋಡುವಂತ ಒಂದು ಅವಕಾಶ ನಿಮ್ಮ ಅಭಿಮಾನಿಗಳಿಗೆ, ಹಾಗೆ ನಿಮ್ಮ ವೈಭವವನ್ನ ನಾವೆಲ್ಲ ಏಪ್ರಿಲ್ ಹಾಕಿ ವೀರ ಚಂದ್ರಹಾಸ ಚಿತ್ರತಂಡದ ಪರವಾಗಿ ಹೃದಯ ತುಂಬಿದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಅವರ ಕಂಠವನ್ನ ಬೇರೆ ಬೇರೆ ಅಭಿನಂದನೆಯನ್ನ ಇವತ್ತಿನ ಈ ವೇದಿಕೆಯಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಘಂಟಾಲೆ ರಾಘವೇಂದ್ರ ಆಚಾರ್ಯ ಅವರು.
ಎಕ್ಸ್ಕ್ಲೂಸಿವ್, ನಾವು ಸಿನಿಮಾದ ಟ್ರೈಲರ್ ಬಿಡ್ತಾ ಇಲ್ಲ, ಜಸ್ಟ್ ನಿಮ್ಮ ಮಾಧ್ಯಮ ಮಿತ್ರರಿಗೋಸ್ಕರ. ನೀವು ನಮಗೂ ಮತ್ತು ಜನರಿಗೆ ಏನು ನಿಮ್ಮ ಮೊಬೈಲ್ಗಳನ್ನು ನೀವು ಉಪಯೋಗಿಸದೆ ನನಗೆ ಜೊತೆಗೆ ಸಹಕರಿಸ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸನ್ನ ಖುಷಿ ಮಾಡ್ಲಿಕ್ಕೋಸ್ಕರ, ನೀವು ಖುಷಿ ಪಟ್ಟರೆ ಖಂಡಿತ ನಿಮ್ಮಿಂದ ಜನರಿಗೆ ಈ ವಿಷಯ ತಲುಪತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ.
ಪೂರಕವಾದ ಪ- ಎಲ್ಲ ಪದ್ಯಗಳು, ಒಂದು ಎಪ್ಪತ್ತಕ್ಕೂ ಹೆಚ್ಚು ಪದ್ಯಗಳನ್ನು ಪ್ರಸಾದ್ ಕುಮಾರ್ ಮೊಗಬೆಟ್ಟವರು ಬರ್ದಿ ಬರೆದಿದ್ದಾರೆ. ಅದನ್ನು ಐದು ಜನ ಭಾಗವತರು ಅದನ್ನು ಹಾಡಿದ್ದಾರೆ. ಎಲ್ಲೂ ಕೂಡ.